ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನ ನಾಯಕರ ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯವನ್ನು ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪೊಲಿಟಿಕ್ಸ್ ಅಟ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ಈ ದಿನದ ಒಂದು ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ Tumakuru ಜಿಲ್ಲೆಯ ಕುಣಿಗಲ್ ವಿಧಾನಸಭಾ ಮತಕ್ಷೇತ್ರದ ಹುತ್ರಿದುರ್ಗ ಹೋಬಳಿಯಲ್ಲಿ ಯಲಿಯೂರು ಗ್ರಾಮ ಪಂಚಾಯಿತಿಯಲ್ಲಿ ಕುಂದೂರ್ ಅಂತ ಒಂದು ಊರಲ್ಲಿ ವಾಸವಾಗಿ ಸರಿಸುಮಾರು ಒಂದು 25 ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊತಾ ಬಂದಿದ್ದಾರೆ. ಇದೇ ಒಂದು ಭಾಗದಿಂದ ಯಲಿಯೂರು ಒಂದು ಪಂಚಾಯತಿಗೆ, ಗ್ರಾಮ ಪಂಚಾಯತಿ 2 ಬಾರಿ ಚುನಾವಣೆ ಎದುರಿಸಿ 2 ಬಾರಿ ಕೆಲವೇ ಅಂತರದಿಂದ, ಮತದ ಅಂತರದಿಂದ ಸೋತಿದ್ದಾರೆ. ಆದರೂ ಕೂಡ ಈ ಒಂದು ಭಾಗದಲ್ಲಿ ಅವರ ಒಂದು ಕೈಯಲ್ಲಾದ ಸೇವೆಯನ್ನು ಮಾಡುತ್ತಾ, ಅಭಿವೃದ್ಧಿ ಕಡೆ ಗಮನ ಕೊಡ್ತಾ, ಜನರಿಗೆ ಕಷ್ಟ ಸುಖಕ್ಕೆ ಸ್ಪಂದನೆ ಮಾಡುತ್ತಾ ಈ ಭಾಗದ JDS ಮುಖಂಡರಾಗಿ ಸೇವೆಯನ್ನು ಸಲ್ಲಿಸ್ತಿರುವಂತಹ ಸನ್ಮಾನ್ಯ ಶ್ರೀ Narashimhaiya ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ. ಸರ್ ನಮಸ್ತೆ. ಸರ್ Narashimhaiya ಸರ್, ನಿಮ್ಮ ಒಂದು ಮನೆತನದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹೇಳಿ.
ರಾಜಕೀಯ ಮನೆತನನ ಅಥವಾ ನೀವೇನೋ ಒಂದು ರಾಜಕೀಯಕ್ಕೆ ಬಂದಿದ್ದು ಸ್ಟಾರ್ಟಿಂಗ್?
ರಾಜಕೀಯ ಮನೆತನ ಏನಲ್ಲ, ನಾವು ಒಂದು 25 ವರ್ಷದಿಂದ ಹಿಂಗೆ ಒಂಥರ ಹುಚ್ಚು ರಾಜಕೀಯ ಮಾಡ್ಬೇಕಂತ.
ಹಾಂ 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 ಹ್ಞೂ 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 ರಾಜಕೀಯ ಮಾಡ್ಕೊಂಡೇ ಬೇಕು. ಎಷ್ಟು ಜನ ಇದ್ದೀರಾ ಸರ್ ಈಗ ನಿಮ್ಮ ಒಂದು ಫ್ಯಾಮಿಲಿಯಲ್ಲಿ?
ನಮ್ಮ ಫ್ಯಾಮಿಲಿ ತಮ್ಮ ಒಬ್ಬ, ನಾನೊಬ್ಬ, ನಮ್ಮ ಮಗ, 3 ಜನ ಮಕ್ಕಳು,
ಹಾಂ ಹಾಂ ನಿಮ್ಮ ಫ್ಯಾಮಿಲಿ. ಹಾಂ ಹಾಂ. ಈಗ ನಿಮ್ಮ ಫ್ಯಾಮಿಲಿ ಅಂದರೆ ಮನೆಯಲ್ಲಿ ನಿಮ್ಮ ಮನೆಯವರು ಮತ್ತೆ?
ಮಗ, ನಾನು, ಹೆಣ್ಮಕ್ಳು ಮೂವರು.
ಹಾಂ ಹಾಂ ಹ್ಞೂ ಹ್ಞೂ ಹಾಂ, 3 ಜನ ಹೆಣ್ಮಕ್ಳು.
ಅವ್ರು
ಸರ್, ನೀವು ರಾಜಕೀಯಕ್ಕೆ ಯಾವಾಗ ಮತ್ತು ಹೇಗೆ ಬಂದ್ರಿ ಸರ್ ಈ ಒಂದು ರಾಜಕೀಯ ವ್ಯವಸ್ಥೆಗೆ?
ಅದೇ ಸರ್, ನಿಂಗಪ್ಪ ಅವರು MLA ಕ್ಷೇತ್ರಕ್ಕೆ ಬಂದರು.
ಹಾಂ ಹಾಂ ಹಾಂ
ಅವಾಗ ಅವ್ರ ಜೊತೆ ಚೆನ್ನಾಗೆ ಅವ್ರಿಗೂ ನಮಗೂ ಚೆನ್ನಾಗಿತ್ತು.
ಹಾಂ ಹಾಂ. ನಿಂಗಪ್ಪ ಅವರು ಒಂದು ಸಪೋರ್ಟಿವ್ ಮಾಡ್ಕೊಂಡು ನಿಮಗೆ ಕರ್ಕೊಂಬಂದ್ರಿ.
ಕರ್ಕೊಂಬಂದ್ರು. ಅವರು ಒಂದು ಸರ್ತಿ ಸೋತರು, ಒಂದು ಸರ್ತಿ ಎರಡು ಸರ್ತಿ ಸೋತರು, ಮೂರನೇ ಸರ್ತಿ ಗೆದ್ದರು.
ಹ್ಮ್ ಹ್ಮ್ ಹ್ಮ್
ಅವ್ರ ಜೊತೆ ಚೆನ್ನಾಗಿದ್ದವು ಓಡಾಡ್ಕೊಂಡು.
ಹ್ಮ್ ಹ್ಮ್.
ಅವಾಗಿಂದ ನಮಗೆ ಸಾಕಷ್ಟು ಅವರು ಅನುಕೂಲ ಮಾಡಿದರು.
ಅಂದ್ರೆ ನಿಂಗಪ್ಪ ಅವರು ಫಸ್ಟು ಎರಡು ಅಂತ ಒಂದು ನಿಮ್ಮೊಂದು ಕ್ಷೇತ್ರ ಇತ್ತು ಅವಾಗ ಇದ್ದಂಥ ಸಂದರ್ಭದಲ್ಲ, ಅಥವಾ ಮತ್ತೆ ಕುಣಿಗಲ್ಲಿಗೆ ಬಂದ್ಮೇಲ? ಮೊದಲು ಹುಳಿಯೂರು ದುರ್ಗ ಒಂದು ಕ್ಷೇತ್ರ, ಕುಣಿಗಲ್ ಕ್ಷೇತ್ರ ಎರಡಿತ್ತು.
ಅವರು ಇದು ಹೆಬ್ಬೂರಿಂದ ಇತ್ತು, ಹೆಬ್ಬೂರು, ಗುಳೂರು, ಅವಾಗ ಹಿಂಗೆ ನಿಲ್ತಿದ್ರು ಅವರು.
ಹ್ಮ್ ಹ್ಮ್ ಹ್ಮ್
ಅವಾಗ ಚೆನ್ನಾಗಿ ಇಲ್ಲಿ ಹೊಂದಾಣಿಕೆ ಇತ್ತು.
ಹ್ಮ್ ಹ್ಮ್
ಅವ್ರ ಕ್ಷೇತ್ರ ಒಂದಾದ್ಮೇಲೆ ನಮ್ಗೆ ಬಿಟ್ಟು ಹೊಂಟೋದ್ರು.
ಹ್ಮ್.
ಮತ್ತು ಇವ್ರು ನಾಗರಾಜ ಯಾರು?
ನಿಮಗೆ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ಗುರುಗಳು ಅಂದ್ರೆ ಯಾರ ಹೆಸರು ತಗೊಳಕ್ ಇಷ್ಟಪಡ್ತೀರಾ ಮತ್ತು ಯಾಕೆ ಸರ್?
ನಾಗರಾಜೇ ಒಳ್ಳೆ ಮನುಷ್ಯ.
ಹ್ಮ್ ಹ್ಮ್ ಹ್ಮ್
ಆದರೂ ಇವತ್ತು ನಾಗರಾಜೇ, ನಿಂಗಪ್ಪರು ಒಳ್ಳೆ ಮನುಷ್ಯರು.
ಹ್ಮ್
ಇವತ್ತು ನಮ್ಮ ಬಗ್ಗೆ ನಾಗರಾಜೇ ಒಳ್ಳೆ ಮನುಷ್ಯ.
ಹ್ಮ್
ನಮಗೇನು ಒಂಚೂರು ಬಂದು ನಾವು ಹೇಳಿದ್ರೆ ಸ್ಪಂದಿಸ್ತಾರೆ.
ಹ್ಮ್ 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 ಹ್ಮ್
ನಮ್ಗೆ ಇವತ್ತು ಸೋತರು ಕೂಡ ನಮ್ಗೆ ಸಪೋರ್ಟ್ ಮಾಡ್ತಾರೆ ಅಂತ.
ಸರ್, ತಾವು ಎರಡು ಬಾರಿ ಗ್ರಾಮ ಪಂಚಾಯತಿ ಚುನಾವಣೆ ಎದುರಿಸಿ ಸೋತ್ರಿ. ಆದರೂ ಕೂಡ ಈ ಭಾಗದಲ್ಲಿ ಅಭಿವೃದ್ಧಿ ಕಡೆ ಗಮನ ಹರಿಸಿ ಕೆಲಸವನ್ನು ಮಾಡಿಸಿದ್ರ?
ಮಾಡ್ತೀವಿ ನಮಗೆ ಸಹ ನಾವು ಕೈಲಾದಷ್ಟು MLA ಇದ್ದಾಗ ಒಂದೊಂದು ಒಂದೆರಡು ದೊಡ್ಡ ದೊಡ್ಡ ರೋಡ್ ಮಾಡಿಸ್ತು, ಹಳ್ಳಿ ಕಡೆ, ಮನೆ ಕಡೆ, ಹೊಲ ಕಡೆ.
ಏನೇನು ಕೆಲಸ ಮಾಡಿಸಿದ್ರ ಸರ್? ಹ್ಮ್ ಹ್ಮ್
ಆಮೇಲೆ ಊರು ಮುಂದಕ್ಕೆ ಬಂದು ಒಂದು ಬೋರ್ ಹಾಕ್ಸ್ತು, ಕುಡಿಯೋಕೆ ನೀರೆಲ್ಲ 8 ಬೋರ್ ಹಾಕ್ಸ್ದೆ ಆ ವರ್ಷ.
ಹ್ಮ್ ಹ್ಮ್ 8 ಬೋರು.
ಹಿಂಗೆ ಎಲ್ಲ ನೀರು ಫೇಲಾಗೋದು. ಒಳ್ಳೆ ಜಾಗ ಒಂದು ಕಂಡುಹಿಡಿದು 18 14 ವರ್ಷ ಆಯ್ತು ಅದು ಮಾಡಿಸಿ.
ಹ್ಮ್ ಹ್ಮ್
ಅದು ಕೂಡ ಹೊಂಟೋದ್ರು ಜನ, ನೀರು ಬೀಳಲ್ಲ ನಮಗೆ ಅಂತ.
ಹ್ಮ್ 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 ಹ್ಮ್
700 ಅಡಿ ಆಯಿತು. ಹೊಂಟೋದ್ರೆ ಎಲ್ಲ ಒಬ್ಬರು ಇಲ್ದಂಗೆ.
ಹ್ಮ್ ಹ್ಮ್
ನಾನು ಅಲ್ಲೇ ಕುಂತಿದ್ದು ಒಬ್ಬನೇ. 8 ರಾಡ್ ಇರೋರು ಹಾಕಿಬಿಡಿ ಅಂತ ಬಟ್ಟೆ ಕುಂತ್ಕೊಂಡೆ.
ಹ್ಮ್ ಹ್ಮ್ ಹ್ಮ್
770 ಅಡಿಗೆ ಹೋಯ್ತು, ಸಮುದ್ರನೇ ಸಿಕ್ತು.
ಹ್ಮ್ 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 ಹ್ಮ್
ಅವತ್ತಿಂದ 14-15 ವರ್ಷದಿಂದ ಒಂದೇ ಬೋರ್ ಹೊಡೆದ
ಹ್ಮ್ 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 ಹ್ಮ್.
ಯಾವ ಬಾರದಲ್ಲೂ.
ಎಲ್ಲಿ ಮಾಡ್ಸಿರೋದಂತ ಅದು?
ಆ ಊರ ಕೆಳಗಡೆ ಅಲ್ಲೊಂದು ಗೌರ್ಮೆಂಟ್ ಜಮೀನಿತ್ತು 7 ಕುಂಟೆ.
ಹ್ಮ್
ಆ ಜಾಗ ಕಂಡುಹಿಡ್ದು ಅದರಲ್ಲೂ ಪಾಯಿಂಟ್ ತಪ್ಪಿಸಿದ್ರು ಜನ, ಮೊದಲಲ್ಲಿ ಬೋರ್ ಅವಂತ.
ಹ್ಮ್
ಆ ದೇವ್ರ ಕೃಪೆಯಿಂದ ಪೂಜೆ ಮಾಡಿದೆ,
ಹ್ಮ್ ಹ್ಮ್
ಇದೊಂದು ಕಡೆ ನೋಡೋಣ ಅಂತ. ಅವಾಗ ನಿಂಗಪ್ಪರ MLA ಅವರು ನಮ್ಗೆ ಎಷ್ಟು 3 ದಿವಸ ಕಳ್ಸಂದ್ರು ಬೋರ್ ಕಳ್ಸೋರು.
ಹ್ಮ್ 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 ಹ್ಮ್. ಅಂದ್ರೆ ನೀವು ಒಂದು ಹಠ ಹಿಡ್ಕೊಂಡ್ಬಿಟ್ರಿ, ಅಲ್ಲಿ ನೀರ್ ಬರತ್ತಂಗ ನಾನು ಹೋಗಲ್ಲ ಅಂತ.
ಹೋಗಲ್ಲ ಅಂತ.
ಹ್ಮ್
ಅವತ್ತು ದೇವ್ರು ಕೊಟ್ಟಿದ್ದು ಇನ್ನವರೆಗೂ ನೀರು ತೊಂದರೆ ಇಲ್ಲ, ಪೂರ್ಣವಾಗಿ.
ಹ್ಮ್ ಈಗ ಕುಡಿಯ ನೀರಿಗೆಲ್ಲ ಸಮಸ್ಯೆಗಳು ಏನು ಅನ್ನೋಕ್ಕಂಥದ್ದು ಅಷ್ಟು ಇಲ್ಲ ನಿಮ್ಮ ಒಂದು ಭಾಗದಲ್ಲಿ.
ಏನಿಲ್ಲ ತೊಂದರೆ.
ಎಲ್ಲ ಕೆಲಸ ಅನ್ನಕ್ಕಂಥದ್ದು ಈಗ ತಾವು ಅಧಿಕಾರದಲ್ಲಿ ಇಲ್ಲ, ಆದರೂ ಕೂಡ ಒಂದು ನಿಮ್ಮ ಒಂದು ಊರಿಗೆ ಡೆವಲಪ್ಮೆಂಟ್ ಮಾಡಬೇಕು ಅಂತ ಏನ್ ಸರ್ ಮನಸ್ಸು ಯಾವ ರೀತಿ ಇದೆ?
ಆದರೂ ಅದೇನೋ ನನ್ನ ಮನಸ್ಸು ಸಹ ನಾನು ಇದ್ದವಂತ ಅಲ್ದಿದ್ರೂ ನನಗೆ ಚೆನ್ನಾಗಿ ಜ್ಞಾಪನ ಇದೆ, ಯಾರ ತಕ್ಕ ಹೋಗ್ಬೇಕು, ಈ ಕೆಲಸ ಎಲ್ಲಿ ತರಬೇಕು ಅನ್ನೋದು ನನಗೆ ಮೂಡ್ ಚೆನ್ನಾಗಿದೆ.
ಹ್ಮ್ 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 ಹ್ಮ್
ಯಾರು ತಕ್ಕೋದ್ರೆ ಈ ಕೆಲಸ ಆಯ್ತದೆ ಅಂತ ಆ ಕೆಲಸ ಮಾಡ್ತೀನಿ.
ಹ್ಮ್. ಸರ್, ಈಗ ಮುಂದೆ ಒಂದು ಕಾಲು ಒಂದೂವರೆ ವರ್ಷ ತದನಂತರ ಮತ್ತೆ ಗ್ರಾಮ ಪಂಚಾಯತಿ ಚುನಾವಣೆ ಬರಲಿದೆ. ಈಗ ಜನರ ಒಂದು ಅಭಿಪ್ರಾಯದ ಮೇರೆಗೆ ಜನರ ಹತ್ರ ಒಂದು ಅಭಿಪ್ರಾಯ ನಾವು ಕೇಳಿದಾಗ ನಿಮಗೆ ನೀವೇ ಬರಬೇಕು, ನರಸಿಂಹಯ್ಯನವರೇ ನಿಮಗೆ ಮುಂದೆ ಬರಬೇಕು, ಅವರೇ ಮುಂದೊಂದು ಸತಿ ಕಂಟೆಸ್ಟ್ ಮಾಡಬೇಕು, ನಾವು ಗೆಲ್ಸ್ಕೊಂಡ್ ಬರ್ತೀವಿ ಅನ್ನಕ್ಕಂಥದ್ದು ಮಾತು ಹೇಳ್ತಿದ್ದಾರೆ.
ಜನ ಹೌದು,
ನಿಮ್ಮ ನಡೆ ಯಾವ ರೀತಿ ಇರುತ್ತೆ ಸರ್? ಏನ್ ಮಾಡಕ್ಕೆ?
ನಾವು ಇದೊಂದು ಸತಿ ಕಾಂಟ್ಯಾಕ್ಟ್ ಮಾಡೇ ಮಾಡ್ತೀವಿ.
ಹ್ಮ್ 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 ಹ್ಮ್
ಅದೇನಾದ್ರು ಹೋಗಲಿ ಇದು ಈ ಸತಿ ಕಾಂಟ್ಯಾಕ್ಟ್ ಮಾಡಿ ಗೆಲ್ತೀನಿ.
ಹ್ಮ್
ನಾನು 100 ಓಟಲ್ಲಿ ಗೆಲ್ತೀನಿ.
ಹ್ಮ್ ವಿಶ್ವಾಸ ಇದೆ ಈಗಲೇ.
ಈಗ ವಿಶ್ವಾಸ ಅದು ಜನದ ಭಾವನೆ ಅದು.
ಹ್ಮ್ ಹ್ಮ್ ಹ್ಮ್
ನಾನು ಅವ್ನಿಗೆ ಹೇಳೇ ಹೇಳ್ತೀನಿ, ನೀನು ನನ್ನ 7 ಹೋಟೆಲ್ ಸೋಲ್ಸಿದ್ದೀನಿ, ನೀನು 100 ಹೋಟೆಲ್ ಸೋಲ್ಸ್ತೀನಿ.
ಹಾ ಹಾ ಹಾ. ಇದು ಎಲ್ಲೋ ಒಂದ್ ಕಡೆ ಆತ್ಮವಿಶ್ವಾಸನ, ಅತಿಯಾದ ಆತ್ಮವಿಶ್ವಾಸನ ಇದು.
ಜನದ ಬಾಯಲ್ಲಿ ಬರ್ತಾ ಇಲ್ಲ.
ಹ್ಮ್ ಹ್ಮ್
ಅವನ ಕಡೆ ಇದ್ದಂಥ ಜನನೇ ಅವ್ನು ಸರೋಗ್ಲಿಲ್ಲ.
ಹ್ಮ್ ಹ್ಮ್
ನಾನು ಹೋದ ಸತಿ ಸೋಲಕ್ಕೆ ಏನು ಕಾರಣ ಆಯಿತು ಅಂದರೆ 20 ಮನೆ ಓಟ್ ಕೇಳಲಿಲ್ಲ, ವೈಯಕ್ತಿಕ ಮಾಡ್ಕೊಂಡು.
ಹ್ಮ್ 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 ಹ್ಮ್
ಅವ್ರು ಹೇಳಿದರು ಸೋತ ಮೇಲೆ ನಾವು ಕೇಳಿದ್ರೆ ಎರಡು ಎರಡು ಹಾಕುವು ಅಂತ.
ಹ್ಮ್ ಹ್ಮ್ ಹ್ಮ್
ನಾವು ಒಂದು ಸ್ವಲ್ಪ ದುರಹಂಕಾರ ಕೊಟ್ಟು 20 ಮನೆಗೆ ಬೇಕು ಹೋಗಲಿಲ್ಲ.
ಹ್ಮ್. ಎಲ್ಲೋ ಒಂದ್ ಕಡೆ ನಿಮಗೆ ಈಗ ಪಶ್ಚಾತ್ತಾಪ ಆಗಿದೆಯಾ, ನಾನು ಪಡಬಾರ್ದಿತ್ತು, ಮತದಾರರೇ ಒಂದು ಪ್ರಜೆಗಳು, ಅವರಿಂದನೇ ಗೆಲ್ಲಕ್ಕೆ ಸಾಧ್ಯ ಅನ್ನೋಕ್ಕಂಥದ್ದು ಈಗ ನಿಮ್ಗೆ ಐಡಿಯಾ ಬಂದಿದೆಯಾ?
ಐಡಿಯಾ ಬಂದರೆ
ಹ್ಮ್ ಹ್ಮ್. ಇದಕ್ಕೆಲ್ಲ ನಿಮಗೆಲ್ಲ ನಿಮ್ಮ ಒಂದು ಮತದಾರರು ಈಗಲಿಂದಲೂ ನಿಮಗೆ ಸಹಕಾರವನ್ನು, ಸಪೋರ್ಟ್ ಅನ್ನು ಕೊಡ್ತಿದ್ದಾರಾ?
ಸಪೋರ್ಟ್ ಕೊಡ್ತಾಯಿದ್ವಿ, ನಾವು ಮಾಡ್ತಾಯಿದ್ವಿ.
ಸರ್, ತಾವು JDS ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀರಾ ಸುಮಾರು ವರ್ಷಗಳಿಂದ, ನಿಷ್ಠಾವಂತ JDS ಕಾರ್ಯಕರ್ತರಾಗಿ 25 ವರ್ಷದಿಂದ ದುಡಿತಿದ್ದೀರಾ.
ಹೌದು.
ನಿಮ್ಮ ಪಕ್ಷದ ಬಗ್ಗೆ, ನಿಮ್ಮ ಪಕ್ಷದ ಸಿದ್ಧಾಂತದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಪಕ್ಷ ಸಿದ್ಧಾಂತ ಏನಿಲ್ಲ, ನಮ್ಮ ಪಕ್ಷದ ಮೇಲೆ ಇಷ್ಟ.
ಹ್ಮ್ ಹ್ಮ್ ಹ್ಮ್
ನಮ್ಮ ಲೀಡ್ರುಗಳೆಲ್ಲ ಯಾರೇ ಏನು ಬಂದರು ನನ್ನ ಕೈಗೆ ತಲುಪಿಸ್ತಾರೆ.
ಹ್ಮ್ ಹ್ಮ್
ನಾನು ಊರಲ್ಲಿ ಒಂದು ದುಡ್ಡು ಹಂಚ್ಬೇಕಾಗಲಿ, ಒಂದು ಇದು ಮಾಡೋದು ಎಲ್ಲ ನನ್ನದೇ ಅವಸ್ಥೆ.
ಹ್ಮ್ ಹ್ಮ್ ಹ್ಮ್
ಆದರೂ ನಾನು ಸಣ್ಣ ಪುಟ್ಟ ಕಿತ್ತಾಟ ಪತ್ತಾಟ ಇವೆಲ್ಲ ತಲುಪಿಸ್ತೀನಿ.
ಹ್ಮ್. ಅಂದ್ರೆ ಟೋಟಲ್ ಈ ಒಂದು ಕುಂದೂರು ಒಂದು ಗ್ರಾಮಕ್ಕೆ ತಾವೇ ಒಂದು JDSನ ಮುಖಂಡರು.
ಹೌದು
ಮತ್ತೆ ಬಹಳಷ್ಟು ಜನ ನಿಮ್ಮ ಪಕ್ಷದಲ್ಲಿದ್ದಂಥವರೇ ಬೇರೆ ಪಕ್ಷಕ್ಕೆ ಹೋಗಿ ಸೇರ್ಪಡೆಯಾಗಿ ಇದಾಗಿದ್ದಾರೆ.
ಸರಿ, ಹೌದು ಹೌದು.
ನಿಮ್ಮ ಪಕ್ಷ ಈ ಭಾಗದಲ್ಲಿ ಯಾವ ರೀತಿ ಪಕ್ಷ ಸಂಘಟನೆ ಆಗ್ತಾ ಇದೆ ಸರ್?
ನಮ್ಮದು JDS ಪಕ್ಷ ಸಂಘಟನೆ ಇದೆ ನಮ್ಮ ಹೋಬಳಿ, ಯಾವತ್ತು ಹಿನ್ನಡೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಇದೊಂದು ಎರಡು ಗುಂಪಾಗಿ ಒಂದು ಸ್ವಲ್ಪ ಹಿನ್ನಡೆ ಆಯ್ತು ಅಷ್ಟೇ.
ಹ್ಮ್
JDS ಈ ಸತಿ ಯಾವ ಜಿಲ್ಲಾ ಪಂಚಾಯತ್ JDS, taluk panchayat JDS, ಪಂಚಾಯತಿನೂ ಕೂಡ ಈ ಸತಿ JDS.
ಹ್ಮ್ ಹ್ಮ್.
ನಿಮ್ಮ ಭಾಗದ ಶಾಲೆಗಳ ಅಭಿವೃದ್ಧಿಗೋಸ್ಕರ ಏನಾದರೂ ಒಂದು ಆಲೋಚನೆಗಳು ಇಟ್ಕೊಂಡಿದ್ದೀರಾ? ಮತ್ತೆ ಶಿಕ್ಷಣಕ್ಕೆ ನಿಮ್ಮ ಆದ್ಯತೆ ಏನಿದೆ ಸರ್? ಏನು ಯೋಚನೆ ಇದೆ ಸರ್?
ಏನು ಯೋಚನೆ ಇಲ್ಲ ಸರ್. ನಾವು ಇದನ್ನು ಅಂಗನವಾಡಿ ಬಿಲ್ಡಿಂಗು ಕಟ್ಟಿಸ್ದೆ, ಅದು ಸಮಸ್ಯೆ ಮಾಡಿದೆ, ಕಾಂಪೌಂಡ್ ಕಟ್ಟಿಸ್ದು, ಎಲ್ಲ ಶಿಕ್ಷಣ ಬಗ್ಗೆ ಮಾಡ್ದೋ.
ಹ್ಮ್ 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 ಹ್ಮ್
ಇವತ್ತು ಕೂಡ ನಾವು ಮೇಷ್ಟ್ರುಗಳು ಬರಲಿ ಎಲ್ಲ ಹೋಯ್ತೀವಿ, ಜನ ಹೋದ್ರೆ ಗಮನ ಕೊಡ್ತೀವಿ.
ಹ್ಮ್ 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 ಹ್ಮ್
ಈಗ ನಮ್ಮ ಮಕ್ಕಳು ವಿದ್ಯಾವಂತಾದರು, ನಾವಂತೂ ಆಗಲಿಲ್ಲ.
ಹ್ಮ್ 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 ಹ್ಮ್.
ಆ ಥರ ನಾವು
ಈಗ ಅವರಿಗೆ ಮಕ್ಕಳಿಗಂತ ಏನಾದರೂ ಒಂದು ಪುಸ್ತಕಗಳು ಅದು ಇದು ವಿತರಣೆ ಮಾಡುವಂತ ಸನ್ನಿವೇಶಗಳು ಬಂದಾಗ ಏನಾದರೂ ಮಾಸ್ಟರ್ ಹೇಳಿದ್ರೆ ಅದಕ್ಕೂ ಸಹಕಾರವನ್ನು ನೀಡ್ತಾ ಇದ್ದೀರಾ?
ಯಾರು ಕೇಳಿಲ್ಲ ಸರ್. ನಿಮ್ಮನ್ನು ಕೇಳಿದ್ರೆ ಏನೋ ಕೈಲಾದಷ್ಟು ಮಾಡೋದು, ನಮ್ಮ ಊರು ಮಾಡ್ತಾರೆ.
ಹ್ಮ್ ಹ್ಮ್
ಬೆಂಗಳೂರು ಬೆಂಗಳೂರಲ್ಲವೇ ಅವರೆಲ್ಲ ತಂದು ಕೊಡ್ತಾರೆ ನಿಮ್ಮ ಅಣ್ಣ ತಮ್ಮಂದಿರು.
ಹ್ಮ್. ಅದಕ್ಕೆಲ್ಲ ಆದ್ಯತೆಯನ್ನು ಕೊಟ್ಟಿದೆ.
ಹೌದು.
ಸರ್, ತಾವು ಕೂಡ ಈ ಭಾಗದ ಒಂದು ರೈತರಾಗಿ ರೈತರ ಪರ ಯಾವ ರೀತಿ ಕಾಳಜಿ ಇದೆ, ಇವತ್ತಿನ ದಿನಗಳಲ್ಲಿ ರೈತರಿಗೆ ಏನೆಲ್ಲ ಸಮಸ್ಯೆಗಳು ಕಾಡ್ತಾ ಇದೆ, ಮತ್ತೆ ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ರೈತರಿಗೆ ಪಂಚಾಯತಿ ವತಿಯಿಂದ ಮುಂದಿನ ದಿನಗಳಲ್ಲಿರ್ಬೋದು, ಹಿಂದೆ ಆಗಿರ್ಬೋದು, ಯಾವ ರೀತಿ ಆಲೋಚನೆ ಏನು ಇಟ್ಕೊಂಡಿದ್ದೀರಾ ಸರ್? ನೀವು ಏನ್ ಮಾಡ್ಬೇಕು ಅಂತ?
ಏನೂ ಇಲ್ಲ ಸರ್, ಪಂಚಾಯತಿಂದ ಬರೋದೇನೋ ರೇಷನ್ ಕಾರ್ಡ್ ಮಾಡಿಸ್ಕೊಡೋದು, ರೇಷನ್ ಕಾರ್ಡ್ ಇರ್ತದೆ ಅಷ್ಟು ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಇನ್ನೇನು ಬರೋದು ಸಸಿ ಅದೇನೋ ಕೊಡ್ತಾರೆ, ತಂದು ಕೊಡ್ತೀವಿ ರೈತರು.
ಹ್ಮ್ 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 ಹ್ಮ್
ಅಷ್ಟು ಬಿಟ್ಟರೆ ಇನ್ನೇನು ಅವ್ರದ್ದು NREG ಕೆಲಸ ಹಾಕ್ಸ್ಕೊತೀವಿ, ಕೆಲಸ ಮಾಡ್ತೀವಿ.
ಹ್ಮ್. ರೈತರಿಗೆ ನಿಮ್ಮ ಭಾಗದಲ್ಲಿ ಏನೇ ತೊಂದರೆಗಳು ತಾಪತ್ರೆಗಳು ಏನೂ ಆಗ್ತಿಲ್ವಾ ಸರ್?
ಎಲ್ಲ ಅನುಕೂಲ, ಯಾರು ತಾಪತ್ರೆ ಏನಿಲ್ಲ.
ಹ್ಮ್
ಏನು ತಾಪತ್ರೆ ಮಾಡ್ತಾರೆ? ಅವ್ರು ದುಡ್ಕೊಂಡು ತಿಂತಾರೆ.
ಹ್ಮ್ ಹ್ಮ್ ಹ್ಮ್
ಏನೋ ರಾಜಕೀಯ ಬಂದಾಗ ಒಂದು ಓಟ್ ಹಾಕ್ತಾರೆ, ಏನೋ ಸೌಲಭ್ಯ ಕೊಟ್ಟರೆ ಈಸ್ಕೊತಾರೆ ಅಷ್ಟೇ, ಇನ್ನೇನು.
ಹ್ಮ್ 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 ಹ್ಮ್. ಈಗ 25 ವರ್ಷದ ಸಮಾಜ ಸೇವೆಯಲ್ಲಿ ವೈಯಕ್ತಿಕ ನಿಮ್ಮ ಒಂದು ಸೇವೆ ಯಾವ ರೀತಿ ಮಾಡ್ಕೊಂತ ಬಂದ್ರಿ ಸರ್?
ಹಿಂಗೆ ಸಹ ನಾವು ಸಣ್ಣ ಪುಟ್ಟವು ಬಡವ್ರ ಬಗ್ಗವು ವ್ಯವಹಾರ ಮುಗಿಸ್ಕೊಂಡು ಈ ಒಂದು ಟ್ಯಾಂಕ್ ಕಟ್ಟಿ, ನಮ್ಗೊಂದು ಟ್ಯಾಂಕ್ ಬೇಕು ಅಂದ್ರೆ ಅಲ್ಲೊಂದು ಟ್ಯಾಂಕ್ ಮಾಡಿಸ್ತೀವಿ.
ಹ್ಮ್ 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 ಹ್ಮ್
ಅವ್ರಿಗೇನೋ ಒಂದು ವ್ಯವಸ್ಥೆ, ಒಂದು ಸ್ಟೇಷನ್ ಅಂದ್ರೆ ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ಟು ರಾಗಿ ಮಾಡ್ತೀವಿ. ಈ ಥರ ಒಂದು 60 ವರ್ಷ ಪಿಂಚನ್ ಮಾಡಿಸ್ಕೊಡೋದು
ಹ್ಮ್ ಹ್ಮ್
ಈ ವ್ಯವಸ್ಥೆ ಮಾಡ್ಕೊಂಬಂದಿದ್ವಿ.
ಸರ್, ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ನಿಮ್ಮ ಒಂದು ವಾರ್ಡಿನ ಮತದಾರರು ನಿಮ್ಮನ್ನು 2 ಬಾರಿ ಚುನಾಯಿತ ಸದಸ್ಯರಾಗಕ್ಕೆ ಮಾಡಬೇಕು ಅಂತ ಆಸೆ ಇಟ್ಕೊಂಡು ವೋಟ್ ಮಾಡಿದ್ದಾರೆ.
ಹೌದು.
ಕಾರಣಾಂತರದಿಂದ ಸೋಲನ್ನು ಉಂಟಾಯಿತು. ಆದರೂ ಕೂಡ ಬಹಳಷ್ಟು ಜನ ನಿಮಗೆ ಪ್ರೀತಿ ವಿಶ್ವಾಸ ಇಟ್ಟು ವೋಟನ್ನು ಹಾಕಿದ್ದಾರೆ. ಅಂಥವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ತಾವು ಹೇಳೋದಾದ್ರೂ ಏನು, ಕೇಳೋದಾದ್ರೂ ಏನು?
ಏನು ಸಹ ಈಗ ಮತದಾರರು ನಮ್ಮ ಜೊತೆಲಿದ್ದಾರೆ, ಸೋಲು ಗೆಲುವು ಉಂಟು.
ಹ್ಮ್ ಹ್ಮ್
ಈಗಲೂ ಕೂಡ ನನ್ನ MLA ಅಂತಲೇ ಊರಲ್ಲಿ ಕರೆಯೋದು, ಗ್ರಾಮ ಪಂಚಾಯತ್ ಸೋತುವೆ.
ಹ್ಮ್ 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 ಹ್ಮ್
ಆ ಥರ ಸ್ನೇಹಿತರು ಹುಡುಗರೆಲ್ಲ ಹಂಗೆ ಕರೀತಾರೆ.
ಹ್ಮ್
ಅದು ನಾನು ಕೂಡ ಊರೊಳಗೆ ನಾನು ಮತದಾರರಿಗೆ ಸ್ವಲ್ಪ ಸ್ಪಂದಿಸ್ತೀನಿ.
ಹ್ಮ್
ಈಗ ಊರೊಳಗೆ ಅವನ್ನೇನೋ ಮಾಡ್ಕೊತಾನೆ, ಜಗಳ ತೆಗಿತಾನೆ, ಬಿಟ್ಬಿಟ್ಟು ಹೋಗೋಣ ಅನ್ನೋದು ಜ್ಞಾಪನೆ ಇಲ್ಲ.
ಹ್ಮ್
ಅವ್ರನ್ನ ಶಾಂತಿ ಮಾಡಿ, ಬುದ್ಧಿ ಹೇಳಿ, ವ್ಯವಹಾರ ಮಾಡಿ, ಮತದಾರರ ನನ್ನ ಜೊತೆಲಿ ಆ ಓಟ್ ಹಾಕಿಲ್ದವರು ಕೂಡ ಇವತ್ತು ನನ್ನ ಜೊತೆ ಚೆನ್ನಾಗಿದ್ದಾರೆ.
ಹ್ಮ್
ಈ ಸತಿ ಮಾಡಲೇಬೇಕು, ನಾವು ಮಾಡ್ತೀವಿ ಅಂತ ಅವರೇ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್. ಈಗ ಅಧಿಕಾರ ಇಲ್ದಿರಂತ ಸಂದರ್ಭದಲ್ಲೂ ಕೂಡ ನೀವು ಸೇವೆಯನ್ನು ಮಾಡಿದ್ದೀರಾ.
ಹೌದು,
ಒಂದು ಬಾರಿ ಅಧಿಕಾರ ಸಿಕ್ಕಿದ್ರೆ ಇನ್ನೂ ಹೆಚ್ಚುವರಿಯಾಗಿ ಮಾಡ್ಬೇಕನ್ನೋ.
ನೋಡೋಣ, ದೇವರು ಅಧಿಕಾರ ಬಂದಮೇಲೆ ಸಾಕಷ್ಟು ಮಾಡಿ ಮುಂದೆ ಇರಲಿ ಅನ್ನೋ ಅಷ್ಟು ಉಳ್ಸ್ಕೊತೀವಿ ಹೊರತು ಯಾಕೆ ಬಂದಾನೋ ಕೆಡ್ತಾನೋ ನಾವು ಮಾಡಲ್ಲ.
ಹ್ಮ್ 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 ಹ್ಮ್. ನಿಮ್ಮ ಮತದಾರರಿಗೆ ಯಾವ ರೀತಿ ಕೃತಜ್ಞತೆ ಸಲ್ಲಿಸಕ್ಕೆ ಇಷ್ಟಪಡ್ತೀರಾ?
ಏನು ಇಷ್ಟಪಡಲ್ಲ ನಾವು. ಅವ್ರ ಜೊತೆ ನಿಮ್ಗೆ ನಾವು ಏನು ಬೇಕೋ ಮಾಡಿಕೊಡ್ತೀವಿ, ನಮ್ಗೊಂದು ಕೈ ಬಿಡಬೇಕು.
ಹ್ಮ್ ಹ್ಮ್ ಹ್ಮ್
ಇದೊಂದು ಸತಿ ಗ್ರಾಮ ಪಂಚಾಯತಿ ಮೆಂಬರ್ ಮಾಡಿಬಿಡಿ, ಅಧ್ಯಕ್ಷ ಆಗುವಂಥ ಅವಕಾಶ ನೋಡಿ.
ಹ್ಮ್ ಹ್ಮ್
ನಾವು ಆಳೂರು ಜನರಲ್ ಆಯ್ತಂದರೆ ಈ ಸತಿ ಜನರಲ್ ಆಗಲಿಲ್ಲ, ಅದೊಂದು ಅವಕಾಶ ಇದೆ.
ಹ್ಮ್ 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 ಹ್ಮ್
ನೋಡೋಣ ಹಣೆ ಬರ ಏನು.
ಹ್ಮ್ ಹ್ಮ್
ಆದರೂ ಕೂಡ ನನಗೆ ಮತದಾರರು ಬೆಂಬಲ ಅವರಿಗೆ.
ಹ್ಮ್ ಹ್ಮ್
ನಾನು ಇವತ್ತು ನನ್ನ ನಿಂತಾಗಲೆಲ್ಲ ನಾನು ಪಕ್ಷ ಯಾವ್ದು ನಿಂತ್ಕೊಂಡ್ರಲ್ಲೂ ನಾನು ಲೀಡೇ ಹೊತ್ತು ಹಿಂದೆ ಆಗಿಲ್ಲ.
ಹ್ಮ್ ಹ್ಮ್. ಜನ ಇನ್ನೂ ಪ್ರೀತಿ ವಿಶ್ವಾಸ ಅಷ್ಟೇ ಇಟ್ಟಿದ್ದಾರೆ ನಿಮಗೆ.
ಇಷ್ಟಿದ್ದಾರೆ.
ಖಂಡಿತ ಸರ್, ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ತಮಗೆ ಧನ್ಯವಾದ.
ಮತದಾರರಿಗೆ ಸಹಕಾರ ಕೊಡ್ತೀವಿ.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದು Tumakuru ಜಿಲ್ಲೆಯ ಕುಣಿಗಲ್ ವಿಧಾನಸಭಾ ಮತಕ್ಷೇತ್ರದ ಹುತ್ರಿದುರ್ಗ ಹೋಬಳಿಯ ಈ ಒಂದು ಯಲಿಯೂರು ಗ್ರಾಮ ಪಂಚಾಯತಿ ಭಾಗದಲ್ಲಿ ಕುಂದೂರಂತ ಒಂದು ಗ್ರಾಮದಲ್ಲಿ ವಾಸವಾಗಿ 2 ಬಾರಿ ಎಲೆಕ್ಷನ್ ಫೇಸ್ ಮಾಡಿ ಸೋತಿದ್ದಾರೆ. ಆದರೂ ಕೂಡ ದಿನನಿತ್ಯ ಜನರ ಮಧ್ಯೆ ಇದ್ದು ಸೇವೆಯನ್ನು ಸಲ್ಲಿಸ್ತಿರುವಂತಹ ಈ ಭಾಗದ JDS ಮುಖಂಡರಾದ ಸನ್ಮಾನ್ಯ ಶ್ರೀ ನರಸಿಂಹಯ್ಯನವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ವೀಕ್ಷಕರೇ, ಇಂತಹ ರಾಜಕಾರಣಿಗಳು ಅವರ ಒಂದು ವೈಯಕ್ತಿಕ ಜೀವನವನ್ನು ಸಹ ಮರೆತು ಈ ಒಂದು ರಾಜಕೀಯಕ್ಕೆ ಬಂದು ಸಮಾಜ ಸೇವೆಗಳನ್ನು ಮಾಡ್ತಿರ್ತಾರೆ ವೀಕ್ಷಕರೇ. ಇಂಥವರನ್ನ ಗುರುತಿಸಿ ನಿಮ್ಮ ಮುಂದೆ ತಗೊಂಡ್ಬಂದಿಟ್ಟಿದ್ದೀವಿ. ವೀಕ್ಷಕರೇ, ನೆನಪಿರಲಿ, ನೆಕ್ಸ್ಟು ಒಂದು ವೋಟ್ ಮಾಡುವಂಥ ಸಂದರ್ಭದಲ್ಲಿ ಯಾರು ನಿಮ್ಮನ್ನು ಸೇವೆ ಮಾಡಿರ್ತಾರೆ, ಯಾರು ಅಭಿವೃದ್ಧಿ ಕಡೆ ಗಮನ ಕೊಟ್ಟಿರ್ತಾರೆ, ಯಾರು ನಿಮಗೆ ದಿನನಿತ್ಯ ಇಲ್ಲಿ ಸಿಕ್ಕಿ ನೇರವಾಗಿ ಸಂಪರ್ಕದಲ್ಲಿದ್ದು ಸೇವೆಯನ್ನು ಸಲ್ಲಿಸಿರ್ತಾರೆ, ಅಂಥವರಿಗೆ ನೀವು ಮುಂದಿನ ದಿನಗಳಲ್ಲಿ ಈ ಒಂದು ಮತವನ್ನು ಹಾಕಿ ಅಂಥವರಿಗೆ ಒಂದು ಚುನಾಯಿತ ಸದಸ್ಯರಾಗಿ ಮಾಡಿ ಅನ್ನಕ್ಕಂಥದ್ದು ನಾವು ಒಂದು ಮೆಸೇಜ್ ಕೊಡ್ತೀವಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.comಗೆ. ಜೈ ಹಿಂದ್, ಜೈ ಕರ್ನಾಟಕ.